ತುಂಬಾ ಜನ ಕೇಳೋದು, ಬೆಕ್ಕನ್ನ ಮನೇಲಿ ಸಾಕಿದ್ರೆ ಮಕ್ಕಳಿಗೆ, ಅಂದ್ರೆ ಚಿಕ್ಕ ಮಕ್ಕಳಿಗೆ ಅಥವಾ ಪ್ರೆಗ್ನೆಂಟ್ ವುಮೆನ್ಸ್ಗಳಿಗೆ ಏನಾದರೂ ತೊಂದರೆ ಆಗತ್ತಾ ಅಂತ.
ಹ್ಞೂ So whenever we are giving deworming, we have to give it from the side. Cats ಅಲ್ಲಿ at least once in a month ಸ್ನಾನ ಮಾಡಿಸಿ ನಾನು.
ಹಾಯ್, ಇವತ್ತು ತುಂಬಾನೇ ಯೂಸ್ಫುಲ್ ಆಗಿರುವಂತ ವಿಚಾರದ ಬಗ್ಗೆ ನಿಮ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪೆಟ್ ವೆಟರ್ನರಿ ಕೇರ್ ಬಗ್ಗೆ, ಓಕೆನಾ? ಸೊ ಪೆಟ್ ವೆಟರ್ನರಿ ಕೇರ್ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬೇಸಿಕಲಿ ಪರ್ಷಿಯನ್ ಕ್ಯಾಟ್ಸ್ಗಳ ಬಗ್ಗೆ. ಸೊ ನಮ್ಮ ಮಕ್ಕಳ ಬಗ್ಗೆ ಇವತ್ತು ಡಾಕ್ಟರು ನಮ್ಮನೆಗೆ ಬರ್ತಾ ಇದ್ದಾರೆ. ಸೊ ನಾವು ಡಾಕ್ಟರ್ನ ಮನೆಗೆ ಕರೆಸ್ಕೋಬೋದು ವೆಟರ್ನರಿ ಚೆಕಪ್ಗಳಿಗೆ, ಎಮರ್ಜೆನ್ಸಿ ಕೇಸಸ್ಸಲ್ಲಿ ಅಥವಾ ಜನರಲ್ ಚೆಕಪ್ಪು, ವ್ಯಾಕ್ಸಿನೇಷನು, ಎಲ್ಲ ರೀತಿಯಾಗಿರುವಂಥ ವಿಚಾರಗಳನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ನಾಯಿ, ಬೆಕ್ಕು, ಯಾವ ಪ್ರಾಣಿ ಬೇಕಾದರೂ ಆಗಿರ್ಬೋದು. ಸೊ ಮನೆಗೆ veterinary doctor ಬರ್ತಾರೆ, ನೀವು ಹಾಸ್ಪಿಟಲ್ಗೆ ಹೋಗೋ ಅವಶ್ಯಕತೆನೇ ಇಲ್ಲ ಇವಾಗ. ಸೊ ಎಲ್ಲಾನು ಮುಂದುವರಿತಾ ಇದೆ ಇವಾಗ. ಡಾಕ್ಟ್ರು ನಮ್ಗೆ ಹೆಂಗೆ ಮನೆಗೆ ಬರ್ತಾರೆ, ಅದೇ ಥರ ಪೆಟ್ಸ್ಗಳಿಗೂ ಮನೆಗೆ ಬರೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಸೊ ತುಂಬಾ ಇನ್ಫಾರ್ಮೇಶನ್ ಡಾಕ್ಟರ್ ಮನೆಗೆ ಬರ್ತಾ ಇದ್ದಾರೆ ಇವಾಗ. ಸೊ ಕಂಪ್ಲೀಟ್ ವಿಡಿಯೋ ನೋಡಿ, ಎಲ್ಲಾನು ತಿಳಿಸ್ಕೊಡ್ತೀನಿ.
Hello, myself Doctor Vineet. I am from Andhra Pradesh, residing in Bangalore, Nagarbhavi. I am working in Kuddle from uh, past seven months, but I have total four and a half year experience. So before I used to work in R M V Multi-Specialty Pet Clinic, and right now I am working in K S T Pet Care Kengeri, but I am full-time doctor in Kuddle. ನಮ್ಮ ಕಡಲಲ್ಲಿ ಫಾಲೋಯಿಂಗ್ ಸರ್ವಿಸಸ್ ಇದೆ: vet consultation, home vet consultation, video consultation, dietary plan, nutrition ಇದೆ, ಬ್ಲಡ್ ಚೆಕಪ್ಪು, ಫ್ಲೂಯಿಡ್ ಥೆರಪಿ ಇದೆ, ಫಾಲೋ ಅಪ್ ಸರ್ವಿಸಸ್ ಇದೆ, skin issues, ಆಮೇಲೆ ನಾರ್ಮಲ್ ಇಶ್ಯೂಸ್, ಇದೆಲ್ಲ ನಮ್ಮ ಮನೆಯಲ್ಲಿ ಬಂದು ಮಾಡ್ತೀವಿ.
ಪೊಟ್ಯಾಟೊ, ಆಮೇಲೆ ಹಸಿ ಬ ಬಟಾಣಿ ಎಲ್ಲ, ಆಮೇಲೆ ಗೆಣಸು ಎಲ್ಲನೂ ವಿತೌಟ್ ಸಾಲ್ಟು ಹಾಗೆ ಬೇಯಿಸಿ ಕೊಡ್ತೀವಿ.
ಓಕೆ, ಹಾಂ ಹಾಂ okay okay
ಸಿಪ್ಪೆ ಎಲ್ಲ ತೆಗೆದುಬಿಟ್ಟು mash ಮಾಡಿ ಕೊಡ್ತೀವಿ.
okay
ಅವ್ರಿಗೆ ಎಲ್ಲರಿಗೂ ಫೇವರೇಟು. ವಾರಕ್ಕೆ ಒಂದಿನ ಇಲ್ಲ ಎರಡು ದಿನ ಕೊಡ್ತೀವಿ.
okay okay
boiled egg ಮಾತ್ರ ತ್ರೀ ಡೇಸ್ ಒನ್ಸ್ ಕೊಡ್ತಾನೆ ಇರ್ತೀವಿ.
ಕೊಡ್ತಾನೆ. ಓಕೆ, ಇದು ಬಿಟ್ಟು ಏನು ಕಮರ್ಷಿಯಲ್ ಫುಡ್ ಏನು ಕೊಡ್ತಾನೆ ಇಲ್ಲ.
ಬಾಯ್ಲ್ಡ್ ಎಗ್ ಎಕ್ಸ್ಟ್ರಾ ನಾವು ಇಲ್ಲ ಇಲ್ಲ.
Okay, but regular vaccine, regular deworming ಆಗ್ತಾ ಇದೆ.
ಹಾಂ, ಅದೆಲ್ಲ ಆಗ್ತದೆ. dry food Vaccine ಎಲ್ಲ ಕರೆಕ್ಟಾಗಿ ಆಗ್ತದೆ.
Vaccine book vaccine book ತೋರಿಸ್ಬಿಡು.
ಆಮೇಲೆ dry food, wet food, ಬೆಳಗ್ಗೆ ಹೊತ್ತು ವೆಟ್ ಕೊಡ್ತೀವಿ.
okay, wet food ಅದು ಯಾವ್ದು ಕಂಪ್ನಿ ಯೂಸ್ ಮಾಡ್ತಾ ಇದ್ರು?
ಮಿಯೋ ಮಾಡ್ತಾ ಇದ್ದೀವಿ, ಮಿಯೋ ಕೊಡ್ತಾ ಇದ್ದೀವಿ.
ಮಿಯಾವ್ದು. ಓಕೆ,
ಅವ್ರಿಗೆ ಬೇರೆ ತಗೊಂಡ್ರೆ ಹೆಲ್ತ್ ಅಪ್ಸೆಟ್ ಆಗ್ಬಿಡುತ್ತೆ, ಲೂಸ್ ಮೋಷನ್ ಆಗ್ಬಿಡುತ್ತೆ.
ಲೂಸ್ ಮೋಷನ್ ಅದೆಲ್ಲ ಗ್ಯಾಸ್ಟ್ರೈಟಿಸ್ ಆಗುತ್ತೆ.
ಅದಕ್ಕೋಸ್ಕರ ನಾವು ಇದನ್ನೇ ಕಂಟಿನ್ಯೂಟಿ ಮಾಡಿದ್ದೀವಿ.
Okay, one and half year. Okay,
ಗುಲಾಬಿ ಕೂತ್ಕೊಂಬನೆ.
shedding ಸ್ವಲ್ಪ ಜಾಸ್ತಿ ಇದೆ. ಇದು ಈ ಈ ಸೀಸನಲ್ಲಿ ಕಾಮನ್.
ಹೌದು,
And U S G ultrasound ಮಾಡಿದ್ರ?
deworming
ಇಲ್ಲ ಇಲ್ಲ, ಮಾಡ್ಸಕ್ ಹೋಗಲ್ಲ ನಾನು.
ಹೌದಾ?
ಯೂಶಲಿ ಏನು ಮಾಡ್ಸಕ್ ಹೋಗಲ್ಲ.
Okay okay
So unless it is emergency, ಅವ್ರಿಗೆ ಡಿಸ್ಚಾರ್ಜ್ ಆಗ್ತಾ ಇದೆ ಅಂದರೆ ಮಾತ್ರ ನಾನು ಕರ್ಕೊಂಡು ಹೋಗ್ತೀನಿ.
okay, ಅಷ್ಟೇ. Okay, but expect expected date of delivery ಅದು ಗೊತ್ತಿದೆ ಅಷ್ಟೇ.
ಇಲ್ಲಾಂದರೆ ಆ ಗೊತ್ತು, ಕ್ಯಾಲೆಂಡರ್ ಮಾರ್ಕ್ ಮಾಡ್ಕೋತಾರೆ. ಹಾಂ,
ಓಕೆ,
ಮೇಟಿಂಗ್ ಡೇಟ್ನ ನಾವು ಮಾರ್ಕ್
ಮಾರ್ಕ್ ಮಾಡ್ಕೋತಾರೆ.
ಕ್ಯಾಲೆಂಡರ್ ಮಾಡ್ತಾರೆ.
ಮಾಡ್ಕೊಂಡಿರ್ತೀವಿ. Three month two months complete ಆಗಿ ಒನ್ ವೀಕ್ ಒಳಗಡೆ ಡೆಲಿವರಿ ಡೇಟ್ ಅಂತ ಗೊತ್ತು ಮಾಡ್ಕೊಳ್ತೀವಿ.
okay, ಹೌದು, fifty eight to sixty three days.
ಹೌದು ಅವಾಗ ನೋಡ್ಕೊಳ್ತೀವಿ.
Gestation period.
ಎಲ್ಲರದ್ದು update vaccination ಆಗಿದೆ, ಡಿವರ್ಮಿಂಗು ಆಗಿದೆ ಎಲ್ಲ.
Bowl bowl ಎಲ್ಲ ಆಗಿದೆ. ಓಕೆ, deworming ನೀವೇ ಮಾಡ್ತೀರಾ? ನಿಮ್ಮ ಹತ್ರ ಇದೆ ಫೆಲಿಡಿ ಅಂತ ಸಿರಪ್ ಇದೆ, ಇಲ್ಲ ಅಂದ್ರೆ ಟ್ಯಾಬ್ಲೆಟ್ಸ್.
ನಾನೇ ಮಾಡ್ತೀನಿ deworming. ಇದು ರೀಸೆಂಟಾಗಿ ತಂದೆ,
ಕ್ಯಾನ್ವಾಮ್ ಕ್ಯಾನ್ವಾಮ್ ಹಾಂ, ಎರಡು ಒಂದೇ.
ಇನ್ನೂ ಹಾಕಲಿಲ್ಲ. ಇವರು ಪ್ರೆಗ್ನೆಂಟ್ ಆದ್ರಲ್ಲ ಅಂದ್ಬಿಟ್ಟು ನಾನು ಹಾಕಕ್ಕೆ ಹೋಗಲಿಲ್ಲ.
Okay, fenbendazole two hundred percent safe ಇದು.
ಇದು ಸೇಫ್ ಇದೆಯಾ ಇದು?
But at least three days daily ಕೊಡಬೇಕು.
ಓ, ತ್ರೀ ಡೇಸ್ ಡೈಲಿ ಕೊಡಬೇಕಾ?
ತ್ರೀ ಫೆನ್ಬೆಂಡಾಜೋಲ್ ಏನಂದ್ರೆ ಆ ಥರ ಇಲ್ಲ, ನಾರ್ಮಲ್ deworming ಥರ ಇಲ್ಲ, ಅದು once only once in three months ಆ ಥರ. ಇದು ಕಂಟಿನ್ಯೂಸ್ಲಿ ತ್ರೀ ಡೇಸ್ ಕೊಡಬೇಕು. ಇಲ್ಲೇ ಮೆನ್ಷನ್ ಮಾಡ್ತಾರೆ, per K G weight daily for three consecutive days.
O three okay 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 ನಾವು ಅದೆಲ್ಲ ತೆಗೆದು ನೋಡಲ್ವಲ್ಲ.
First time ಕೊಡ್ತೀವಿ ಅಂದ್ರೆ ಫಸ್ಟ್ ಅದೇ ಫಸ್ಟ್ ಟೈಮ್ ಕೊಟ್ ಇದು ಇದು ಫಸ್ಟ್ ಟೈಮ್ ಕೊಡ್ತಾ ಇದ್ರೆ ಅಂತ ತ್ರೀ ಡೇಸ್ ಕಂಟಿನ್ಯೂಸ್ ಕೊಡಬೇಕು.
ಓಕೆ
ಇದು ಸೆಕೆಂಡ್ ಟೈಮ್ ಥರ್ಡ್ ಟೈಮ್ ಕೊಡ್ತಾ ಇದೀವಿ ಅಂತ only one time sir.
Okay
First time if you are introducing, at least three days continuously.
Okay ಹಾಂ,
Nobody will see this leaflet.
ಇಲ್ಲ ಯಾರು ನೋಡಲ್ಲ, ನಮಗೂ ಗೊತ್ತಿರಲಿಲ್ಲ actually.
<laughs> In deworming also there is multiple dewormers, so that we have to see which
ಹಾಂ ಹಾಂ okay,
doctor ಈ ಸಲನೇ ಇದು ಚೇಂಜ್ ಮಾಡಿ
dewormer
ಹೌದು, ನಮಗೆ ಚೇಂಜ್
ಕೊಟ್ಟಿರೋದು ನಮ್ಗೆ.
is. ಇದು
ಮಾಡಿಕೊಟ್ರು ಅವರು.
ಅದು ಫಸ್ಟ್ ಕೊಡ್ತಾ ಇದ್ರು.
ಪ್ರೆಗ್ನೆಂಟ್ ಸೇಫ್, ಇದು pregnant very safe.
ಹಾಂ, Okay okay.
So if you are going to deworm any cat who is pregnant, so better go for the fenbendazole deworming. This is safe, safe in pregnant uh, cats, and also uh, it is suggestable to go for deworming at least one week prior to the delivery of the cats. ಅದೇ ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನೋಡಿ.
ನಮಗೆ ಭಯ ಹೌದಾ? ಓ, ಗೊತ್ತಿಲ್ಲ ಇದು ಇನ್ಫಾರ್ಮೇಶನ್.
ನಮ್ಗೆ ಯೂಶ್ವಲಿ ಹಂಗೆ ಹೇಳಿದರು, ಸೊ ನಾವು ಅದಕ್ಕೆ ಕೊಡೋದಲ್ಲ.
ಫಿಫ್ಟಿ ತ್ರೀ ಡೇಸ್ ಇಲ್ಲ ಅಂತ fifty fifth day, one one week prior to delivery or else ten days before delivery.
Okay okay
ಓ
okay okay
ಕೊಟ್ಟ ಮೇಲೆ ಏನಾಗುತ್ತೆ ಅಂದ್ರೆ ಹೊಟ್ಟೆಯಲ್ಲಿ ಏನಾದ್ರೆ ಇನ್ಫೆಕ್ಷನ್ ಇದೆ ಅಂದ್ರೆ ಅದು it won't transfer to puppies, kittens.
ಹಾಂ ಹಾಂ okay kittens okay okay ಹಾಂ, ಗೊತ್ತಿರಲಿಲ್ಲ.
ಹ್ಞೂ,
ಹೌದು,
ಓಕೆ, will follow ಮಾಡ್ತೀವಿ ಫಾಲೋ
ಒಳ್ಳೆ ಇನ್ಫಾರ್ಮೇಶನ್.
ಸೇಫ್ ಸೇಫ್ deworming, ಏನಾಗಲ್ಲ.
ಮಾಡ್ತೀವಿ. ಹಾಂ ಓಕೆ. ಈ ಸಪ್ಲಿಮೆಂಟ್ ಯೂಸ್ ಮಾಡ್ತಾ ಇದ್ದೆ ನಾನು, very good ಅಲ್ಲ?
ಹಾಂ, may be very good, blindly you can go.
ನಾನು ಅವ್ರಿಗೆ ಆ್ಯಕ್ಚುಲಿ ಸ್ವಲ್ಪ ವೆಯ್ಟ್ ಗೇನ್ ಆಗಿದ್ರು ನಾನು ಈ ಸಪ್ಲಿಮೆಂಟ್ ಹಾಕಿದಾಗ.
ಹಾಂ, ಇದು bit costly, but it's a very good result, very good result.
ಹೌದು, okay. ಎಷ್ಟು ದಿನಕ್ಕೆ ಒಂದು ಸತಿ ಕೊಡ್ಬೇಕು ನಾನು ಇದನ್ನು ಹಾಕಿದ್ರೆ?
Life time you can give ma'am. ಹಾಂ, ಲೈಫ್ ಟೈಮ್ ಕೊಡ್ಬೋದು.
Daily ಕೊಡ್ಬೋದಾ?
ಇಲ್ಲ ಅಂದ್ರೆ ಒನ್ ಮಂತ್ ಕೊಡಿ, ಆಮೇಲೆ ಒನ್ ಮಂತ್ ಗ್ಯಾಪ್ ಕೊಡಿ, ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡಿ, ಆ ಥರ ಕೊಡಿ.
ಹೌದಾ? ಓಕೆ. ಸೊ ಕಿಟನ್ಸ್ಗೆ ಅಡ್ವೈಸಬಲ್ ಇಲ್ವಾ ಅದು?
ಕಿಟನ್ಸ್ಗೂ ಕೊಡ್ಬೋದು.
ಚಿಕ್ಕ ಈಗ ಟೂ ಮಂತ್ಸಿಂದ ಕೊಡ್ಬೋದಾ?
ಹಾಂ, ಅಟ್ಲೀಸ್ಟ್ ಒನ್ ಮಂತ್ ಇಂದನೂ ಸ್ಟಾರ್ಟ್ ಮಾಡ್ಬೋದು.
ಹೌದಾ? ಓಕೆ
ಏನಾಗುತ್ತೆ, ವೆರಿ ಗುಡ್ ಇದು ಮಲ್ಟಿವೈಟಮಿನ್ಸ್
ಓಕೆ. ಅವನಿಗೆ ಹೇರ್ ಫಾಲ್ ಜಾಸ್ತಿ, ತುಂಬ ಹೇರ್ ಫಾಲ್ ಜಾಸ್ತಿ ಅವನಿಗೆ.
ಜಾಸ್ತಿ ಇದೆ. ಹೌದು ಹೌದು, ಲಾಸ್ಟ್ ಟೈಮ್ ಲಾಸ್ಟ್ ಕ್ಲೀನ್ ಮಾಡ್ತೀನಿ ಕಂಪ್ಲೀಟ್ ಆದ್ಮೇಲೆ.
ಬಾ.
ಅವನಿಗೆ ಅದಕ್ಕೆ ನಾನು ಟ್ರಿಮ್ ಮಾಡಿಬಿಡ್ತೀನಿ, ತುಂಬ ಹೇರ್ ಫಾಲ್ ಜಾಸ್ತಿ ಆಗುತ್ತೆ ಅವನಿಗೆ ಅಂತ.
ಓಕೆ ಓಕೆ
ಆ್ಯಂಡ್ ಹುಡುಗ ಅವನೊಬ್ಬನೇ ಇರೋದು, ಇನ್ನು ಮಿಕ್ಕಿದರೆಲ್ಲ ಲೇಡೀಸೇ.
ಓಕೆ, ಮಿಕ್ಕಿದೆಲ್ಲ ಲೇಡೀಸ್.
ಯಾಕಂದರೆ ಎರಡು ಹುಡುಗರನ್ನ ತಂದು ತುಂಬ ಅಗ್ರೆಷನ್ ಆಗಿ ಫೈಟಿಂಗ್ ಮಾಡಿ ಬ್ಲಡ್ ಎಲ್ಲ ಬಂದ್ಬಿಟ್ಟಿತ್ತು, ಸಾಯೋಷ್ಟು ಹೋಗ್ಬಿಟ್ಟಿತ್ತು.
ಓಕೆ, ಅಗ್ರೇಶ್. ಹಾಂ, okay okay okay.
ಸೊ ನಾನು ಎರಡು ಮೇಲೆ ಇಟ್ಕೊಳ್ಳೋದು ಬಿಟ್ಬಿಟ್ಟೆ ಇವಾಗ. So ಒಂದೇ ಮೇಲೆ.
Usually cats ಅಲ್ಲಿ there are some few diseases which occurs commonly. So number one F P V, feline parvo virus ಅಂತ. ವ್ಯಾಕ್ಸಿನ್ ಕೊಟ್ಟಿಲ್ಲ ಅಂದ್ರೆ ಇದು ಈ ವ್ಯಾಕ್ಸಿನ್ ಇದು ಪಾರ್ವೋ ವೈರಸ್ ಅಂತ ಒಂದು ವೈರಸ್ ಬರುತ್ತೆ, ಅದು ಬೆಕ್ಕಿಂದ ಬೆಕ್ಕಿಗೂ ಟ್ರಾನ್ಸ್ಫರ್ ಆಗುತ್ತೆ, ಸೇಮ್ ಲೈಕ್ ಕರೋನಾ ವೈರಸ್ ಇಂದ ಹ್ಯೂಮನ್ಸ್. ಅದಾದ್ಮೇಲೆ Rabies ಅಂತ ಒಂದು ಆಂಟಿ ರೇಬೀಸ್ ಇಂಜೆಕ್ಷನ್ ಕೊಟ್ಟಿಲ್ಲ ಅಂದರೆ ಅದು ರೇಬೀಸ್ ಅಂತ ಬರುತ್ತೆ, ಅದು ಹ್ಯೂಮನ್ಸ್ಗೂ ಟ್ರಾನ್ಸ್ಫರ್ ಆಗುತ್ತೆ. ಅದಾದಮೇಲೆ ಎಫ್ ಐ ಪಿ ಅಂತ ಫೆಲೈನ್ ಇನ್ಫೆಕ್ಷಸ್ ಪೆರಿಟೋನೈಟಿಸ್ ಅಂತ ಒಂದು ಇಂಜೆ ಇನ್ಫೆಕ್ಷನ್ ಬರುತ್ತೆ, ಅದು ಲಂಗ್ಸ್ಗೆ ಬಂದು ಆದಮೇಲೆ ಸತ್ತೋಗುತ್ತೆ, ಅದು ಡೆಡ್ಲಿ ವೈರಸ್. ಅದಾದಮೇಲೆ F L U T D ಅಂತ feline urinary tract infection diseases, ಇದಕ್ಕೆ ತುಂಬ common in Persian cats mainly. Mainly ಅದೇನಂತೆ urinary ಟ್ರಾ tract infection ಎಲ್ಲ ಇನ್ಫೆಕ್ಟ್ ಆಗುತ್ತೆ ಯೂರಿನರಿ ಟ್ರ್ಯಾಕ್ಟ್. ಅದಾದಮೇಲೆ ಸ್ಟೋನ್ಸ್ ಎಲ್ಲ ಫಾರ್ಮ್ ಆಗುತ್ತೆ. ಇದೆಲ್ಲ ನೀವು ನೋಡ್ಕೋಬೇಕು. That's it.
Doctor, hair ಫಾಲಿಗೆ ಏನಾದರೂ suggestion?
Okay. So for the hair fall, uh, naturally there is a complete uh, shedding common in the season, that is like January to June. So ಇದಾದ್ಮೇಲೂ ಇದು ಮತ್ತೇನು ಇದೇ ಹೇರ್ ಫಾಲ್ ಕಂಟಿನ್ಯೂ ಆಗ್ತಾ ಇದೆ ಅಂದರೆ ಸಾಲ್ಮನ್ ಆಯಿಲ್ ಅಂತ ಒಂದು ಪ್ರಾಡಕ್ಟ್ ಇದೆ, ನಿಮ್ಗೆ ಅಮೆಝಾನ್ ಅಲ್ಲಿ ಆನ್ಲೈನ್ ಪ್ಲಾಟ್ಫಾರ್ಮ್ಸ್ ಅಲ್ಲಿ ಸಿಗುತ್ತೆ. That is the best for cats, one M L per six K G. This is the composition. And if uh, apart from that, if you need any commercial products, so My View is the best product for anti hair fall.
Okay, so vaccination process ಯಾವ ಏಜಿಂದ ಶುರು ಮಾಡಬೇಕು?
So vaccination process, the first vaccine should be given at sixty days of age, and it uh, they should be given after that two booster doses. There should be gap for twenty-one days for each vaccine. And after that uh, anti rabies ಅಂತ ಇನ್ನೊಂದು ವ್ಯಾಕ್ಸಿನ್ ಕೊಡಬೇಕು. ಅದು ನೈಂಟಿ ಡೇಸ್ ಆದಮೇಲೆ ಫಸ್ಟ್ ವ್ಯಾಕ್ಸಿನ್, ಅದಾದಮೇಲೆ ಮತ್ತೆ ಟ್ವೆಂಟಿ ಒನ್ ಡೇಸ್ ಗ್ಯಾಪ್ಗೆ ಇನ್ನೊಂದು ಬೂಸ್ಟರ್ ಡೇಸ್ ಕೊಡಬೇಕು. ಅದಾದಮೇಲೆ every once one year there should be annual booster doses till life time.
Okay, ನಮಗೆ ತುಂಬ ಜನ ಕೇಳೋದು, ಬೆಕ್ಕನ್ನ ಮನೇಲಿ ಸಾಕಿದ್ರೆ ಮಕ್ಕಳಿಗೆ, ಅಂದರೆ ಚಿಕ್ಕ ಮಕ್ಕಳಿಗೆ ಅಥವಾ ಪ್ರೆಗ್ನೆಂಟ್ ವುಮೆನ್ಸ್ಗಳಿಗೆ ಏನಾದರೂ ತೊಂದರೆ ಆಗುತ್ತಾ ಅಂತ.
Hmm.
ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
Okay, this is only completely myth. There is nothing like that. But they we should, if we are uh, growing any Persian cats inside, just one thing we have to know that if any hair fall is there, so they uh, for child there will be uh, uh, asthma problem. So that one thing we have to keep an appointment. Apart from that, there should be there will be nothing of that. It is completely a myth. So in um, mainly in the Persian cats, then we have to groom every day because of any uh, whatever the unwanted hair is there, everything will come out. And also we have to do regular ear cleaning once in seven days at least, because in the cat there will be common problem, ear mite problem in the inside of the ear. The ear will get very black, and also there will be some usually temporary itching or permanent complete itching will be there. They will go and sit in the one place and they will reach completely scratch the ear regularly. If that is the sign, you have to check whether there is any ear mites. If that is the thing or any wound is there inside the ear, usually you have to go for the consult a vet, and he will take some skin scraping. He will see under the microscope. If any ear mites is there, then we will go for the proper medications. For example, we will go for a spot ons, that is like a small liquid thing we'll apply upon the uh, here this area, back neck area, upon the spinal cord area. It will absorb completely under the skin and it will prevent the ear mites for at least two weeks or at least for the four weeks.
So this is we have to go for regularly once in a month at least for a while. Remember one thing in uh, while applying the spot on, if you have two cats in home, if you are applying one spot on for one cat and the other cat should not lick the spot on this area at least for twenty-four hours, because that is a poison for ticks and also poison for cats and dogs as well. If you have any other pets in the home, just please avoid or separate it for at least for twenty-four hours.
Doctor, ಸ್ನಾನದ ವಿಚಾರವಾಗಿ ಕ್ಯಾಟ್ಗೆ ಸ್ನಾನ ಬೇಡ ಅಂತಾನೆ ತುಂಬ ಜನ ಹೇಳ್ತಾರೆ.
ಹೌದು.
ಸೊ ಆಫನ್ಲಿ ನಾವು ಸ್ನಾನ ಮಾಡಿಸ್ತೀವಿ.
ಓಕೆ.
ಸೊ ಅದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ?
ಡಾಗ್ಸ್ ಅಲ್ಲಿ at least once in a week, cats ಅಲ್ಲಿ at least once in a month ಸ್ನಾನ ಮಾಡ್ತೀನಿ ನಾನು ಅಷ್ಟೇ. Usually cats will do their self cleaning. So if you do regular grooming and deshedding, that is more than enough. And ಸ್ನಾನ ಬೇಕು ಅಂದರೆ ಒಂದು ತಿಂಗ್ಳಿಗೆ ಒನ್ ಟೈಮ್ ಸಾಕು. ಅದನ್ನು general shampoo and good shampoo use ಮಾಡಬೇಕು, ಲೈಕ್ ಎ ಪ್ರೋಕೋಟ್ ಶ್ಯಾಂಪೂ ಆ ಥರ, ಇಲ್ಲಾಂದರೆ ಸಾಫ್ಟೆಸ್ಟ್ ಪ್ಲಾಸ್, ಈ ಇದು ಎರಡು ಶ್ಯಾಂಪೂ ಚೆನ್ನಾಗಿರುತ್ತೆ. The ear cleanser which we have to use it regularly at least once in a week. So apply some ear cleanser upon the cotton.
Medicine ಅಂದ್ರೆ ಆಗಲ್ಲ ಇವಳಿಗೆ. ತಿಂಡಿ ಕೊಟ್ಬಿಡಿ, ಕುತ್ಕೋತಾಳೆ.
So just wipe deeply inside the ear. ಈ ಥರ ಅಟ್ಲೀಸ್ಟ್ ಒನ್ ವೀಕ್ಗೆ ಒನ್ ಟೈಮ್ ಕ್ಲೀನ್ ಮಾಡಬೇಕು. ಇಲ್ಲ ಅಂದರೆ ಇಯರ್ ಮೈಟ್ಸ್ ಬರೋಕ್ಕೆ ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ.
ಡಾಕ್ಟರ್, ಫಂಗಲ್ ಇನ್ಫೆಕ್ಷನ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್.
ಇನ್ ಕ್ಯಾಟ್ಸಲ್ಲಿ ಫಂಗಲ್ ಇನ್ಫೆಕ್ಷನ್ ತುಂಬ ಕಾಮನ್ ಇದೆ. ಫಂಗಲ್ ಇನ್ಫೆಕ್ಷನ್ ಅಂದರೆ mainly the indications are hair loss around surrounding the eye area, ear area and mouth area. So this is because of dermatophytosis ಅಂತ ಒಂದು ಕಾಮನ್ ಫಂಗಲ್ ಇನ್ಫೆಕ್ಷನ್. ಅದಿದ್ರೆ ಅಂದರೆ first we have to go for the spot on and one antibiotic. Apart from that, we have to use antifungal medications along with liver supportive. ಏನಕ್ಕಂದರೆ whenever we are using any antifungal syrup, it will cause some impact upon the liver. So whenever we are using antifungal syrup, we have to use uh, liver support also. Uh, this is a course of four weeks, either uh, four weeks or maybe we, uh, more than six weeks or eight weeks. So this is a complete uh, uh, checkup for the antifungal medicine. So whenever we are giving deworming, we have to give it from the side. Uh, if we give directly from this, uh, directly from this mouth, it will go into the lungs.
O,
So we have to give it from side, and the tongue movement should be there regularly.
ಇಷ್ಟ ಇಲ್ಲ.
<laughs>
ಏಯ್ ಚೆರಿ,
ಸರಿ,
ಅಯ್ಯೋ ಮೂತಿ ಎಲ್ಲ ಗಲೀಜು.
ಶಕ್ತಿ ಬಲಕ್ಕೆ ಕಂದ ಬೂಚಿ ಇದ್ರೆ ಹೋಗುತ್ತೆ. ಯಾರಿಗೂ ಇಷ್ಟ ಇಲ್ಲ ಮೆಡಿಸನ್.
ಬೆಕ್ಕದು ಕೂದಲು ನಮ್ಮ ಊಟದಲ್ಲಿ ಅಥವಾ ನಮ್ಮ ಹೊಟ್ಟೆ ಒಳಗೋದ್ರೆ ಇನ್ಫೆಕ್ಷನ್ ಏನಾಗುತ್ತೆ ಅಥವಾ ಏನು ಪ್ರಾಬ್ಲಮ್ ಆಗಲ್ವಾ?
Infection ಅಂದ್ರೆ there is a chance of infection after going the uh, whatever the hair inside. Mainly asthma ಬರೋಕ್ಕೆ ಚಾನ್ಸಸ್ ಇರುತ್ತೆ.
ಹ್ಞೂ,
ಅದಾದ್ಮೇಲೆ ಮೇ ಬಿ ಸಮ್ ಕೆಲವ್ರಿಗೂ ಇಲ್ಲ ಅಲರ್ಜಿ ಅಂತ ಒಂದು ಅಲರ್ಜಿ ಇರುತ್ತೆ. ಸೊ ಇದು ಬಿಟ್ಟು ಏನು ಪ್ರಾಬ್ಲಮ್ ಆಗಲ್ಲ, ಏನು ಪ್ರಾಬ್ಲಮ್ ಆಗಲ್ಲ.
ನಮಗೇನು ಪ್ರಾಬ್ಲಮ್ ಇಲ್ಲ. ಆ್ಯಂಡ್ ಆಲ್ಸೋ ನಾವು ಮನೇಲಿರೋರು ನಾವು ಮೂರು ಜನನೂ ರೇಬಿಸ್ ವರ್ಷಕ್ಕೆ ರೇಬಿಸ್ ಹಾಕಿಸ್ಕೋತಾನೆ ಇದ್ದೀವಿ.
ರೇಬಿಸ್ ಹಾಕ್ಸ್ಕೊಳ್ಳೇಬೇಕು.
ನಾವು ಹಾಕಿಸ್ಕೋತೀವಿ ರೇಬಿಸು.
ಹೌದು ಹೌದು.
So rabies at least one yearly once ಹಾಕ್ಸ್ಲೇಬೇಕು.
ಅವರು ರೇಬಿಸು, ನಾವು rabies vaccinated. Okay,
Three days ಹಾಕಿಸ್ಕೊಡ್ತೀವಿ ಕಂಟಿನ್ಯೂ ಆಗಿ
ಹೌದು, ತ್ರೀ
ನಮಗೆ ತ್ರೀ ಡೋಸೇಜ್
ಎಲ್ಲರೂ.
ಡೇಸ್ ಏನು ಮ್ಯಾಮ್, ಓನ್ಲಿ ಒನ್ ಟೈಮ್ ಅಷ್ಟೇ.
ಇದೆ ನಮಗೆ. ಹೌದಾ? ನಮಗೆ ತ್ರೀ ಡೋಸೇಜ್ ಹಾಕ್ತಾರೆ.
ಓನ್ಲಿ ಒಂದೇ ತ್ರೀ ಡೋಸಸ್ ಏನು ಬೇಡ, only once.
ಹೌದಾ?
Three doses first time.
ಓ ಹಾಂ,
ಏನಾದ್ರೆ ಬೆಕ್ಕು ಇಲ್ಲ ಅಂದ್ರೆ ನಾಯಿ ಕಚ್ಚುತ್ತೆ ಅಂದ್ರೆ ತ್ರೀ ಡೋಸಸ್ ಹೋಗ್ಬೋ ಹೋಗ್ಬೇಕು.
ಓಕೆ
ಇಲ್ಲ ಅಂದ್ರೆ ಓನ್ಲಿ ಒಂದೇ ಸಾಕು, ಇಯರ್ಲಿ ಒನ್ಸ್ ಅಷ್ಟೇ.
ಓಕೆ.
ಯಾಕಂದ್ರೆ ನಮ್ಮನ್ನ ಪ್ರೀತಿಯಿಂದ ಕಚ್ತಾರೆ, ಕೋಪ
ಹಾಂ, ನಾವು ಹಾಕಿಸ್ಕೋತೀವಿ.
ಹ್ಮ್ ಹ್ಮ್ ಹೌದು ಹೌದು,
ಆಟ ಆಟ
ಮಾಡ್ಕೊಳ್ಳೋದಿಲ್ಲ.
ಕೋಪ ಏನಿಲ್ಲ ಮೇಡಮ್.
ಅವರಿಗೆ
ಹಾ,
ಅದ್
ಸುಮ್ಮನೆ
ನಮ್ ಸೇಫ್ಟಿ,
ಆಮೇಲೂ ಸೇಫ್ಟಿ ಬೇಕಷ್ಟೇ ಅಷ್ಟೇ.
ಸ್ಕ್ರ್ಯಾಚಸ್ ಅಷ್ಟೇ.
ಸೇಫ್ಟಿಗೋಸ್ಕರ
ಹೌದು
ಆ್ಯಂಡ್
ಸ್ಕ್ರಾಚ್ ಮಾಡೋದು, ಇನ್ಫೆಕ್ಷನ್
ಹೌದು, ಓಕೆ,
ಅವರು ಶುಗರ್ ಪೇಷಂಟು, ಸೊ ಅವರಿಗೆ ಮುಂದಕ್ಕೇನು ಎಫೆಕ್ಟ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ವ್ಯಾಕ್ಸಿನ್
ಹೌದು, vaccine
ಎಲ್ಲರೂ ಹಾಕೊಂಡ್ಬಿಟ್ಟಿದ್ದೀವಿ ನಾವು ಮೂವರುವೆ.
ಹಾಕ್ಸ್ಕೊತೀವಿ ಅಷ್ಟೇ.
vaccine plus T T
T
T ಹಾಂ ಟಿ ಟಿ
T T
ಹಾಕೆ
ಹಾಂ.
ಅಷ್ಟೇ ಅಷ್ಟೇ. So if you have any pets in your home, use pet friendly cleansers, and if you are using any Lysol, Dettol and Harpic, so they will have very harsh chemicals which is not good for pet uh, skin. So if you want to clean any uh, floor, so go for any pet friendly cleansers. For example, Sterlo and Lozalo. You can find it in Amazon and any online platforms.
Doctor floor clean ಮಾಡೋದು ಹೇಳಿದ್ರು ಗೊತ್ತಾ? ಸೊ ಇದೇ ನೋಡ್ಕೊಳ್ಳಿ ಹೆಸರನ್ನ, ಈ ಥರ ಬರ್ತವೆ ನೋಡಿ. ಬಟ್ ಸ್ವಲ್ಪ ಕಾಸ್ಟ್ಲಿ ಇದೆ, ಬಟ್ ಏನಂದರೆ ಪೆಟ್ ಫ್ರೆಂಡ್ಲಿ ಆಗಿರೋದ್ರಿಂದ ನಾವು ಅದೆಲ್ಲ ತಲೆ ಕೆಡಿಸ್ಕೊಳ್ಳೋಕ್ಕಾಗಲ್ಲ. ಸೊ ಅಮೆಜಾನ್ನಲ್ಲಿ ಸಿಗುತ್ತೆ ನೋಡಿ. ಈ ಥರ ಹೆಸರನ್ನ ಟೈಪ್ ಮಾಡಿ, Sterlo pet friendly floor cleaner ಅಂತ ಟೈಪ್ ಮಾಡಿ ಬರುತ್ತೆ. ಸೊ ನಿಮಗೇನು ಬೇಕೋ ಅದನ್ನು ಆರ್ಡ್ರ್ ಮಾಡ್ಬೋದು.
ಹಾ.
ಫುಲ್ ಸ್ಕ್ರಾಚ್ ಮಾಡಾಕ್ಬಿಡ್ತಾರೆ. ನೈಲ್ಸ್ ಕಟ್ ಮಾಡ್ಬಿಟ್ರೆ ಏನಕ್ಕೆ ಮಾಡ್ತೀರಾ ನೀವು ಅಂತ ಕೇಳ್ತಾರೆ.
<laughs>
ಅದೊಂದು ಭಯ ಇದೆ ನಮ್ಗೆ.
ಹೌದು, ನೈಲ್ ಕಟ್ ಮಾಡ್ಬೇಕು ನೀವು, ಇಲ್ಲ ಅಂದ್ರೆ ಬೆಡ್ಶೀಟ್ಸ್ ಇದೆಲ್ಲ ನಿಮ್ಗೆ ಟೇರ್ ಆಗುತ್ತೆ.
ನಾವೇನ್ ಮಾಡ್ತೀವಿ, ಎಡ್ಜಲ್ಲಿ ಒಂಚೂರೀ ಚೂರು ಮಾಡ್ತೀವಿ, ಅದಕ್ಕೆ ಹಿಂಸೆ ಕೊಡಲ್ಲ.
ಹಾ, ಸ್ವಲ್ಪ ಅಷ್ಟೇ, ಜಸ್ಟ್ ಟ್ರಿಮ್ ತರ ಅಷ್ಟೇ, ಟ್ರಿಮ್ ತರ ಮಾಡ್ಬೋದು.
ಹೌದು ಹೌದು ಹೌದು,
ಇಲ್ಲಾಂದರೆ ಅಲ್ಲಿ ಇದೆಲ್ಲ ವುಡ್ಡೆಲ್ಲ ಕಿತ್ತಾಕಿರ್ತಾರೆ.
ಕಿತ್ಕೊಂಡು <laughs>
ಅವರೇ ಕಿತ್ತಾಕಿರೋದೆಲ್ಲ.
ಅವ್ರಿಗೆ ಸ್ಕ್ರ್ಯಾಚ್ ಕೊಟ್ ಸ್ಕ್ರ್ಯಾಚ್ ಬೋರ್ಡ್ ತಂದಿದ್ರು ಅಲ್ಲಿದೆ, ಅಲ್ಲೂ ಕೆರ್ಕೊಂತವೆ ಇಲ್ಲೂ ಕೆರಿತವೆ.
ಹಾ, ಸ್ಕ್ರಾಚ್ ಪ್ಯಾಡ್ ಕೆರ್ಕೊಂತಾರೆ.
ಅವ್ರಿಗೆ ಸಮಾಧಾನ ಇಲ್ಲ, ಏನಾದರೂ ಕೆರಿತಾ ಇರಬೇಕು
ಅದಕ್ಕೆ ನಾವು ಎಡ್ಜಲ್ಲಿ ಒಂಚೂರು ಟ್ರಿಮ್ಮಿಂಗ್ ಥರ ಸ್ನಾನ ಮಾಡಿಸ್ತೀವಿ ತಿಂಗ್ಳಿಗೊಂದ್ಸಲ ಎರಡು ಸಲ.
ಹಾ, ಹೌದು ಅಷ್ಟೇ, ಜಸ್ಟ್ ಆ ಶಾರ್ಪ್ ಎಡ್ಜ್ ಕಟ್ ಮಾಡ್ಬೋದು,
ಅಷ್ಟೆ.
ಅವಾಗನೂ ಆ ಜಾಗದಲ್ಲಿ ಮಾಡ್ಕೊಳ್ತೀವಿ, ಸಾಫ್ಟಾಗಿರುತ್ತೆ ಮಾಡ್ಕೊಳ್ತೀವಿ.
ಶಾರ್ಪ್ ಎಡ್ಜ್ ಅಲ್ಲಿ ಅಷ್ಟೇ.
ಒಂದಾದರೆ ತೊಗೊಂಡೋಗ್ಬೋದು ಎಮರ್ಜೆನ್ಸಿ ಅಂದರೆ. ನಮ್ಮ ಹತ್ರ ಜಾಸ್ತಿ ಐದಾರು ಇರೋದ್ರಿಂದ ನಾವು ಹೋಗೋಕ್ಕಾಗಲ್ಲ, ಎಲ್ಲರನ್ನೂ ಎತ್ಕೊಂಡು ಗಾಡೀಲಿ ಎತ್ಕೊಂಡು ಹೋಗೋಕ್ಕಾಗಲ್ಲ. ಹಂಗೆ ಮನೆಗೆ ಬಂದರೆ ಅದು ಬೆಸ್ಟ್ ಅನಿಸುತ್ತೆ ನಮಗೂ, ಒಳ್ಳೆ ಸರ್ವಿಸ್ ಅನಿಸುತ್ತೆ ನಮಗೂ ಅದು.
ಎಸ್ ಎಸ್ ಮ್ಯಾಮ್, ಹೌದು ಹೌದು. ಮನೆಗೆ ಬಂದಂದ್ರೆ ಎಮರ್ಜೆನ್ಸಿ ಟೈಮಲ್ಲಿ ಏನಂದ್ರೆ first at least like an normal time ನೋಡಿ ಅದಕ್ಕೂ ಹೋಗುತ್ತೆ.
ಕರೆಕ್ಟ್
ಈ ಕಂಪ್ಲೀಟ್ ಎಮರ್ಜೆನ್ಸಿ ಅಂದ್ರೆ ಅದು ನೀವು ಹಾಸ್ಪಿಟ್ಲ್ಗೆ ತಗೋದಕ್ಕೆ ಹೋಗೇಬೇಕು.
ಕರೆಕ್ಟ್. ಎಲ್ಲ ಒಟ್ಟಿಗೆ ವ್ಯಾಕ್ಸಿನೇಷನ್ ಮಾಡ್ಸೋದಕ್ಕೆ ನಮಗೆ ಈಸಿ, ಅದು ಒಳ್ಳೆ ಪ್ಲಾಟ್ಫಾರ್ಮ್ ಅದು.
ಈಸಿ, ಹೌದು ಹೌದು. Vaccination for mainly vaccination you can get mainly in the Cuddle.
ಹಾಂ, Correct, ನಮ್ಗೆ ಇಷ್ಟ ಅದು. ಯಾಕಂದ್ರೆ ನಾವು ಅಷ್ಟು ಇಬ್ಬಿಬ್ಬರನ್ನೇ ಇಬ್ಬಿಬ್ಬರನ್ನೇ ಕರ್ಕೊಂಡು ಹೋಗ್ಬೇಕು ಬ್ಯಾಸ್ಕೆಟಲ್ಲಿ.
<laughs>
ಇದು ಬೆಸ್ಟ್
ಹೌದು ಮ್ಯಾಮ್, Platform.
ಪ್ಲಾಟ್ಫಾರ್ಮ್ ಅಂತ ಅನ್ಸುತ್ತೆ. Thank you.
ಇದು Vaccination three ಡೋಸೇಜಸ್ಸು ನೀವೇ ಮನೆಗೆ ಬಂದು ಕೊಡ್ತೀರಾ ಅದನ್ನು?
Welcome ma'am. ಹೌದು ಮ್ಯಾಮ್, ನಾವೇ ಮನೆಗೆ ಬಂದು ಕೊಡ್ತೀವಿ. ಆದ್ಮೇಲೆ first time whenever we are giving vaccination, that time itself we will give a reminder. You also will get the reminder and we also will get the reminder. For exactly twenty one days gap will set a reminder.
Okay, so reminder ಇಟ್ಕೊಂಡು ನೀವೇ ಬಂದು ವ್ಯಾಕ್ಸಿನ್ ಮಾಡ್ತೀರಾ?
ನಾವೇ ಬಂದು ವ್ಯಾಕ್ಸಿನ್ ಮಾಡ್ತೀವಿ. ಇಲ್ಲ ಅಂದ್ರೆ ನಿಮಗೆ ಒಂದೇ ಟೈಮಲ್ಲಿ ತ್ರೀ ವ್ಯಾಕ್ಸಿನೇಷನ್ ಒಂದೇ ಪ್ಯಾಕೇಜು ಇದೆ ನಿಮ್ಗೆ, ಅದರಲ್ಲಿ ನಿಮ್ಗೆ ಸಿಕ್ಸ್ ಹಂಡ್ರೆಡ್ ಕಮ್ಮಿನೂ ಆಗುತ್ತೆ.
ಓಕೆ, ಕೂಲ್.
ಸೊ ಅದು ನೀವು ಒಂದೇ ಟೈಮ್ ನೀವು ಪೇ ಮಾಡಿದೆ ಅಂದರೆ so three vaccines at a time we'll give we only will give the reminders and also there will be like a package with where you will get six hundred rupees less for the vaccination.
Okay
Sudden ಆಗಿ ಕ್ಯಾಟ್ ಬೈಟ್ ಇಲ್ಲ ಅಂದ್ರೆ ಡಾಗ್ ಬೈಟ್ ಆಗಿದೆ ಅಂದರೆ ಡಾಗ್ ನಾಯಿಗೆ ಬೆಕ್ಕು ಫಸ್ಟ್ ಅದಕ್ಕೆ ಕಂಪ್ಲೀಟ್ ಕ್ಲೀನ್ ಮಾಡಬೇಕು ವಿತ್ ಪೋವಿಡಿನ್ ಅಂತ, ಪೋವಿಡಿನ್ ಅಯೋಡಿನ್ ಅಂತ ಹ್ಯೂಮನ್ ಶಾಪಲ್ಲಿ ಸಿಗುತ್ತೆ, ಹ್ಯೂಮನ್ ಮೆಡಿಕಲ್ ಶಾಪಲ್ಲಿ. ಫಸ್ಟ್ ಅದೆಲ್ಲ ಕ್ಲೀನ್ ಮಾಡಿ ಚೆನ್ನಾಗಿ ಆಮೇಲೆ ಡ್ರೆಸ್ಸಿಂಗ್ ಮಾಡಿ, ಅದಾದಮೇಲೆ ನಿಯರ್ಲಿ ನಿಯರ್ ಬೈ ಏನಂದ್ರೆ ವೆಟ್ ಇದ್ರೆ ಅಂದರೆ ಅವ್ರು ಫಸ್ಟ್ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಟಿ ರ್ಯಾಬಿಸ್ ಆಲ್ರೆಡಿ ವ್ಯಾಕ್ಸಿನ್ ಆಗಿದ್ರೆ ಅಂದರೆ at least one dose anti rabies ಕೊಡಬೇಕು. ಆ್ಯಂಟಿ ರ್ಯಾಬಿಸ್ ಕಂಪ್ಲೀಟ್ ಆಗಿಲ್ಲ ಅಂದರೆ ಮಿನಿಮಮ್ ಸೆವೆನ್ ಡೋಸಸ್ ಕೊಡಲೇಬೇಕು, ಅದು very important.
ಹ್ಞೂ ಹ್ಞೂ
So if if you have any dogs or pets in your home, uh, they are more than five or six years, once in six months you have to go for the blood test, because in ho in cats and dogs one year equals to in human it is nine years. So if they are if once they turn into six years, you have to go for the blood test once in six months just to uh, see the liver and kidney values, whether they are functioning good or not.
Okay, so ಗಾಬರಿ ಆಗೋದೇನಿಲ್ಲ, just normal
ಈ ಗಾಬರಿ ಆಗಿದೆ just normal ಆಗಿ
normal.
normal checkup ಅಷ್ಟೇ.
ನಮ್ ನಮ್ಮಲ್ಲಿ ಸಿಕ್ಸ್ಟಿ ಇಯರ್ಸ್ ಅಂದರೆ ಲಿವರ್ ಕಿಡ್ನಿ ಸ್ವಲ್ಪ ಡ್ಯಾಮೇಜ್ ಆಗುತ್ತೆ because of food habits and the alcohol consumptions.
ಹಾಂ, Okay
In there because of mainly food habits ಅಲ್ಲಿ kidney damage, kidney liver easily damage ಆಗುತ್ತೆ.
ಹ್ಞೂ ಓಕೆ, ಸೊ ಜಸ್ಟ್ ರೂಟೀನ್ ಚೆಕಪ್ ಥರ ಅಷ್ಟೇ ಅವರಿಗೆ.
ಅದು ನೋಡಬೇಕು, ರೊಟೀನ್ ಚೆಕಪ್ ಥರ.
Okay okay
yearly once pregnant ಆದರೆ ಏನು ಪ್ರಾಬ್ಲಮ್ ಏನಿಲ್ವಾ?
ಅದೇನು ಪ್ರಾಬ್ಲಮ್ ಆಗಲ್ಲ, ಅದೇನು ಪ್ರಾಬ್ಲಮ್ ಆಗಲ್ಲ. But up to five years mating ಮಾಡ್ಬೋದು.
ಹಾಂ, ಫ್ಯಾಮಿಲಿ ಆಪ್ರೇಷನ್ ನ್ಯೂಟರ್ ನ್ಯೂಟರ್.
ಫೈವ್ ಇಯರ್ಸ್ ಆದಮೇಲೆ ಫ್ಯಾಮಿಲಿ ಆಪರೇಷನ್ ಕೊಡಲೇಬೇಕು.
ಅಮ್ಮ, ಹಾನೆಸ್ಟಾಗಿ ಹೇಳಮ್ಮ, ಇವತ್ತು ಕಡಲ್ ಅವ್ರ ಕಡೆಯಿಂದ ಡಾಕ್ಟರ್ ಬಂದಿದ್ರಲ್ಲ, ಹೆಂಗ ಅನಿಸ್ತು ನಿನಗೆ?
ನಮಗೆ ಕೆಲವೊಂದು ಇನ್ಫಾರ್ಮೇಷನ್ನೇ ಗೊತ್ತಿರಲಿಲ್ಲ. ಪೆಟ್ ಲವರ್ಸ್ ಇರ್ಬೋದು, ನಾವು ಸಾಕ್ಬೋದು. ತುಂಬ ಒಳ್ಳೊಳ್ಳೆ ಇನ್ಫಾರ್ಮೇಷನ್ನು ಹೆಲ್ತ್ ಬಗ್ಗೆ ಆಗಲಿ, ಹೈಜಿನಿಕ್ ಆಗಲಿ, ಫ್ಲೋರ್ ನಾವು ಕ್ಲೀನ್ ಮಾಡೋ ಲಿಕ್ವಿಡ್ ಆಗಲಿ ನಮಗೆ ಗೊತ್ತೇ ಇಲ್ಲ ಇದುವರೆಗೂ. ಪ್ರತಿಯೊಂದೂ ತುಂಬ ಇನ್ಫಾರ್ಮೇಷನ್ ಕೊಟ್ಟರು, ಇನ್ಫಾರ್ಮೆಟಿಕ್ ಆಗಿತ್ತು, ನಂಗೆ ತುಂಬ ಇಷ್ಟ ಆಯಿತು. Thank you for Cuddle ಅಂತ ಹೇಳ್ತೀನಿ. ಆಮೇಲೆ ಡಾಕ್ಟ್ರು ಅಷ್ಟೇ, ನಾವು ಎಷ್ಟೇ ಪ್ರಶ್ನೆ ಕೇಳಿದ್ರು ಟೈಮ್ ನಮಗೆ ಕೊಟ್ಟು ತುಂಬ ಚೆನ್ನಾಗಿ ಕೌನ್ಸ್ಲಿಂಗ್ ಕೊಟ್ಟರು. ಈ ಥರ ಮಾಡಬೇಕು, ಈ ಥರ ಇರಬೇಕು ಅನ್ನೋದನ್ನ ಗೊತ್ತಿಲ್ಲದ ವಿಷಯಗಳನ್ನ ತುಂಬ ತಿಳ್ಕೊಂಡ್ವಿ. Thank you very much.
Doctor Vineet ಅವ್ರಿಗೂ ಜೊತೆಗೆ ಕಡಲ್ ಅವ್ರಿಗೆ ಸಿಕ್ಕಾಪಟ್ಟೆ thank you. And also ನೀವು ಸಹ ಇವಾಗ ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ವೆಟರ್ನರಿ ನೀಡ್ಸ್ ಆಗಿರ್ಬೋದು, ಅಥವಾ ನಿಮಗೆ ವ್ಯಾಕ್ಸಿನೇಷನ್ನು, ಅಥವಾ ನಿಮಗೆ ಏನಾದರೂ ಎಮರ್ಜೆನ್ಸಿ ಕೇಸಸ್ಸು, ಬ್ಲಡ್ ಟೆಸ್ಟ್ ಕೂಡ ಅದ್ರ ಬಗ್ಗೆನೂ ಸಹ ಹೇಳಿದ್ರು. ಯಾವುದೇ ರೀತಿಯಾಗಿರುವಂಥ ಗ್ರೂಮಿಂಗ್ ಸರ್ವಿಸಸ್ ಕೂಡ ಆಗಿರ್ಬೋದು, ನಾವು ಗ್ರೂಮ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಅವರೇ ಬಂದು ಗ್ರೂಮ್ ಕೂಡ ಮಾಡ್ತಾರೆ. ಎಲ್ಲ ರೀತಿಯ ಸರ್ವಿಸಸ್ಗಳಿಗೆ ಒನ್ ಸ್ಟಾಪ್ ಸೊಲ್ಯೂಷನ್ ಯಾವುದು ಅಂತ ಹೇಳಿದ್ರೆ kuddle app ಅಂತ ಹೇಳಿ ನಾನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ನೋಡಿ. ಈ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ರಿಜಿಸ್ಟರ್ ಮಾಡ್ಕೊಳ್ಳಿ. ಮಾಡ್ಕೊಂಡ್ಮೇಲೆ ನೀವು ಆರಾಮಾಗಿ ನಿಮ್ಗೆ ಏನು ಸರ್ವಿಸಸ್ ಬೇಕೋ ಅದನ್ನು ಬುಕ್ ಮಾಡ್ಕೊಂಡ್ರೆ ಮನೆಗೆ ಬಂದು ಮಕ್ಕಳಿಗೆ ಸೇಫ್ ಜಾಗ. Because ಇವಾಗ ನಾವು ಆಚೆ ಕರ್ಕೊಂಡೋದ್ರೆ ಎಗರೋದು, ಪರ್ಚೋದು, ಅಳೋದು ಎಲ್ಲ ಮಾಡ್ತಾವೆ, ನಮಗೂ ಬೇಜಾರಾಗ್ತವೆ. ಮನೆ ಸೇಫ್ ಪ್ಲೇಸ್ ಅಲ್ವಾ ಅವರಿಗೆ? ಸೊ ಅಲ್ಲೇ ಬಂದು ಆರಾಮಾಗಿ ಸೇಫ್ ಆಗಿ ಮಾಡಿ ಕೊಡ್ತಾರೆ. ಸೊ ಸಿಕ್ಕಾಪಟ್ಟೆ ಪೇಷನ್ಸ್ನ ಇವತ್ತು ನಮಗೆ ಡಾಕ್ಟರ್ ವಿನೀತ್ ಅವರು ಬಂದು ಹೇಳಿದ್ದು ಬಹಳ ಬಹಳ ಖುಷಿ ಆಯಿತು. ಸೊ kuddle app ಅವ್ರಿಗೆ ಜೊತೆಗೆ ವಿನೀತ್ ಅವ್ರಿಗೆ ತುಂಬ, ಡಾಕ್ಟರ್ ವಿನೀತ್ ಅವ್ರಿಗೆ ತುಂಬ thank you ಹೇಳ್ತೀವಿ. ಸೊ ನೀವು ಅನ್ಕೋಬೋದು ಏನೋ ಏನೋ ಪ್ರಮೋಟ್ ಮಾಡ್ತಾ ಇದ್ದಾರೆ ಹಾಗೆ ಹೀಗೆ ಅಂತ ಹೇಳಿ. ಇದು ಪ್ರಮೋಷನ್ ಅಲ್ಲ, ಪ್ಯೂರ್ಲಿ ಹಾನೆಸ್ಟ್ ರಿವ್ಯೂನ ಹೇಳ್ತಾ ಇರುವಂಥದ್ದು. ಸೊ ಮತ್ತೆ ನೀವು ನಾವು ದುಡ್ಡು ತೊಗೊಂಡು ಬೇರೆ ಬೇರೆ ವೀಡಿಯೋಸ್ಗಳನ್ನ ಮಾಡ್ತೀವಿ ಅಥವಾ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳಿ ಈ ಥರ ವೀಡಿಯೋಗಳನ್ನ ಮಾಡ್ತೀವಿ ಅಂತ ಆ ಥರ ಅನ್ಕೊಳ್ಳೋಕ್ಕೆ ಹೋಗಬೇಡಿ. pets ಪೇರೆಂಟ್ಸ್ಗಳಿಗೆ ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ ಈ ಥರ ವಿಚಾರಗಳು. ಯಾಕಂದರೆ ಮಕ್ಕಳು ಇವಾಗ ನಮ್ಮನೇಲಿ ಹೆಂಗೆ ಅಂದರೆ ಬೇಬಿ ತುಂಬ ನಾಚ್ಕೋತಾನೆ, ತುಂಬ ನಾಚ್ಕೋತಾನೆ ಅವನು. ಅವ್ನು ಆಚೆ ಕರ್ಕೊಂಡು ಹೋಗ್ಬೇಕು ಅಂದರೆ ಸ್ವಲ್ಪ ಕಷ್ಟ ನಮಗೆ ಆ್ಯಕ್ಚುಲಿ. ಅವನು ಹೆದರ್ಕೋತಾನೆ, ಆ ನಾಲ್ಗೆ ಅಂತ ಮಾಡೋದು ಇದೆಲ್ಲ ಮಾಡ್ತಾರೆ.
ಹೆದರ್ಕೋತಾನೆ, ನಾಲ್ಗೆನ ಬೇರೆ ಅನ್ಕೊಂಡು ಜೊಲ್ ಸೋರ್ಸೋದು ಎಲ್ಲ ಮಾಡ್ತಾರೆ. ಹೌದು,
ಸೊ ಆ ಥರ ಇರುವಂಥ ಪೆಟ್ಸ್ಗಳು ತುಂಬ ಇರ್ತವೆ, ನಾಚಿಕೆ ಪಡುವಂಥ ಪೆಟ್ಸ್ಗಳು ಇರ್ತವೆ. ಸೊ ಅಂಥವ್ರಿಗೆ ಇದು ಬೆಸ್ಟ್ ಆಪ್ಷನ್ ಅಂತ ಹೇಳ್ತೀನಿ ನಾನು. ಮನೆಗೆ ಬರ್ತಾರೆ, ಮನೆಗೆ ಬಂದು ನಿಮಗೆ ಲಾಸ್ಟ್ ಟೈಮ್ ನಾನು ಗ್ರೂಮಿಂಗು ತೋರಿಸಿದೆ. ಸೊ ಈ ಥರ ಪೆಟ್ಸ್ಗೆ ಅಂತಲೇ ಈಗ ತುಂಬ ಜನ ಪ್ರೀತಿನ ಕೊಡ್ತಾ ಇದ್ದಾರೆ, ಅವ್ರಿಗೆ ಅಪ್ಗ್ರೇಡೇಷನ್ಸ್ಗಳನ್ನ ಮಾಡ್ತಾ ಇರೋದ್ರಿಂದ ನೀವು ಇದನ್ನೆಲ್ಲ ಪ್ಲಾಟ್ಫಾರ್ಮ್ಸ್ನ ಯೂಸ್ ಮಾಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ ನಿಮಗೆ ಇಷ್ಟು ಇನ್ಫಾರ್ಮೇಷನ್ ಆಗಿರುವಂಥ ವೀಡಿಯೋಸ್ನ ಕೊಡ್ತಾ ಇರೋದು. ಬೇರೆ ಬೇರೆ ಥರದ್ದೆಲ್ಲ ಭಾವಿಸಕ್ಕೆ ಹೋಗಬೇಡಿ. ಸೊ ಇದು ಪ್ಯೂರ್ಲಿ ಇನ್ಫಾರ್ಮೇಷನ್ ವಿಡಿಯೋ ಆಗಿತ್ತು. ಸೊ kuddle app ನಿಮಗೆ ಹೆಲ್ಪ್ ಆಗುತ್ತೆ, ಯೂಸ್ ಮಾಡ್ಕೊಳ್ಳಿ, ಯುಟಿಲೈಸ್ ಮಾಡ್ಕೊಳ್ಳಿ. ಆ್ಯಂಡ್ ಆಲ್ಸೋ ಸರ್ವಿಸಸ್ ಕೂಡ ಚೆನ್ನಾಗಿತ್ತು, ನಮಗೆ ತುಂಬ ಹೆಲ್ಪ್ ಆಯಿತು.
ಅನಿಮಲ್ಸ್ ಏನು ಬರ್ಡ್ಸ್ ಕೂಡ ಅವರು ಟ್ರೀಟ್ಮೆಂಟ್ ಕೊಡ್ತಾರಂತೆ.
ಹೌದು, ಅವ್ರು ಹೇಳಿದ್ರು ನಾಯಿ, ಬೆಕ್ಕು, ಪಕ್ಷಿಗಳಿಗೆ ಅವರು ಡಾಕ್ಟರ್ ವಿನೀತ್ ಅವರು ಟ್ರೀಟ್ಮೆಂಟ್ ಕೊಡ್ತಾರಂತೆ. ಸೊ ಡಿಪೆಂಡ್ಸ್, ನಿಮ್ಮದು ಏನಾದರೂ ಹಸು, ದನ, ಕರು ಆ ಥರ ಇದ್ರೆ ಬೇರೆ ಡಾಕ್ಟರ್ನ ಅವ್ರು ಅಸೈನ್ ಮಾಡ್ತಾರೆ. ಡಿಪೆಂಡ್ಸ್ ಆನ್ ಪೆಟ್, ನಿಮ್ಗೆ ಯಾವ ಥರ ಟ್ರೀಟ್ಮೆಂಟ್ ಅಥವಾ ಏನು ಇಶ್ಯೂ ಇದೆ ಅನ್ನೋದ್ರ ಮೇಲೆ ಟೋಟಲಿ ಡಿಪೆಂಡ್ ಆಗಿರುತ್ತೆ.
ಇವರು ನಾಯಿ, ಬೆಕ್ಕು, ಪಕ್ಷಿಗಳನ್ನ ಟ್ರೀಟ್ ಮಾಡ್ತೀವಿ ಅಂತ ಹೇಳಿದ್ರು.
ಪಕ್ಷಿ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಹೋಪ್ಫುಲಿ ವಿಡಿಯೋಯಿಂದ ನಿಮ್ಗೆ ಇನ್ಫಾರ್ಮೇಷನ್ ಸಿಕ್ಕಿದೆ, ನಿಮ್ಮೆಲ್ಲರ ಡೌಟ್ಗೆ ಒಂದಷ್ಟು ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ thank you ವಿಡಿಯೋ ನೋಡೋದಕ್ಕೆ. ಡಿಸ್ಕ್ರಿಪ್ಷನಲ್ಲಿ ನಾನು ಆ್ಯಪ್ದು ಲಿಂಕ್ ಹಾಕಿರ್ತೀನಿ, ಚೆಕ್ಔಟ್ ಮಾಡ್ಬೋದು ನೀವು. ಸೊ thank you, ಸಿಗ್ತಾರಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ಮಕ್ಕಳೆಲ್ಲ ಆಟ ಆಡೋದಕ್ಕೆ ಹೋದ್ರು, ನಾವು ಇವಾಗ ಆಟ ಆಡೋಕೆ ಹೋಗೋಣ. ಬಾಯ್.